પ્રારંભોત્સવના દિંક સાર તારીખ ગુરવા સૌહાર્દ સહકારી સંઘદ નૂતન આડળી કચેરી નિર્દેશક પદગ્રહણ કાર્યક્રમવન ಮೇ ಇಪ್ಪತ್ತೊಂಬತ್ತು ಗುರುವಾರದಂದು ಆಯೋಜಿಸಲಾಗಿದೆ ಎಂದು ವೃದ್ಧಿ ಸಹಕಾರಿ ಸಂಘದ ಅಧ್ಯಕ್ಷ ಸಿಟಿ ಜಯವರ್ಧನ್ ತಿಳಿಸಿದ್ದಾರೆ ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ನನ್ನನ್ನು ವೃದ್ಧಿ ಸಹಕಾರ ಸಂಸ್ಥೆಗೆ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಸಹಕಾರ ಸಂಘದ ನೂತನ ಆಡಳಿತ ಕಚೇರಿಯನ್ನು ನಗರದ ಎಂಜಿ ರಸ್ತೆಯ ಐದನೇ ಕ್ರಾಸ್ನಲ್ಲಿರುವ ಸೂರಪ್ಪ ಬೀದಿಯ ಎಂಎಂ ಕಾಂಪ್ಲೆಕ್ಸ್ನಲ್ಲಿ ಸ್ಥಾಪಿಸಿದ್ದು ಇದರ ಉದ್ಘಾಟನೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೂ ಆಡಳಿತ ಮಂಡಳಿ ಸಭಾ ಕೊಠಡಿಯನ್ನು ಶಾಸಕ ತಮ್ಮಯ್ಯ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಪರಿಷತ್ ಉಪಸಭಾಪತಿ ಪ್ರಾಣೇಶ್ ಪರಿಷತ್ ಸದಸ್ಯ ಎಸ್ಎಲ್ ಪೂಜೇಗೌಡ ಸೇರಿದಂತೆ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು ನೂತನವಾಗಿ ಪ್ರಾರಂಭೋತ್ಸವ ಇದೇ ಚಿಕ್ಕಮಗಳೂರಲ್ಲಿ ಸೊ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಿ ಟಿ ಅವರು ಆಗಮಿಸಿ ಅವರೇ ಉದ್ಘಾಟನೆಯನ್ನು ಮಾಡ್ತಾರೆ ಅದೇ ರೀತಿ ಸನ್ಮಾನ್ಯ ಮಾ ಶಾಸಕರಾದಂಥ ಕೊಠಡಿಯ ಕೊಠಡಿ ಉದ್ಘಾಟನೆಯನ್ನು ಇವರು ತಮ್ಮಯ್ಯನವರು ಮಾಡ್ತಾ ಇದ್ದಾರೆ ಅದೇ ರೀತಿ ಭದ್ರತಾ ಕೊಠಡಿ ತಮ್ಮಯ್ಯನವರು ಮಾಡ್ತಾರೆ ಶಾಸಕರಾಗಿ ಅದೇ ರೀತಿ ಬದ ಸಭಾ ಕೊಠಡಿಯನ್ನು ಕೊಟ ಶ್ರೀನಿವಾಸ್ ಪೂಜಾರಿ ಅವರು ಈ ಬಂದು ಇದು ಮಾಡ್ತಾಯಿದ್ದಾರೆ ಅದೇ ರೀತಿ ಭದ್ರ ಸಿ ಇ ಒ ಕೊಠಡಿಯನ್ನು ಸನ್ಮಾನ್ಯ ಭೋಜೇಗೌಡರು ಉದ್ಘಾಟನೆ ಇದ್ದಾರೆ ಸೊ ಅದೇ ರೀತಿ ಎಲ್ಲ ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದೀವಿ ಅದೇ ರೀತಿ ನಮ್ಮ ಸೌಹಾರ್ದ ಸಹಕಾರದಲ್ಲಿ ಹನ್ನೆರಡು ಜನ ಸದಸ್ಯ ಇದ್ದೀವಿ ಅಧ್ಯಕ್ಷರಾಗಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಒಟ್ಟು ನಾವು ಹನ್ನೆರಡು ಎಂಬತ್ತು ಜನ ಸದ್ಯ ಮೆಂಬರ್ಗಳಿದ್ದಾರೆ ಇದರಲ್ಲಿ ನಲವತ್ತು ಲಕ್ಷ ನಾವು ಫಂಡನ್ನು ನಾವು ಶೇರ್ ಕ್ಯಾಪಿಟಲ್ ಆಗಿ ಇದು ಮಾಡ್ಕೊಂಡಿದ್ದೀವಿ ಸಿ ಟಿ ಜಯವರ್ಧನ್ ಅಧ್ಯಕ್ಷರು ವೃದ್ಧಿ ವೃದ್ಧಿಸವಾರದ ಸಹಕಾರ ಸಂಘದ್ದು ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ ಪಾಯಿಂಟ್